ಎಲ್ರಿಗೂ ಜೈ ಶ್ರೀರಾಮ್. ಇವತ್ತಿನ ಅವಧಿಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ನಾವು 9ನೇ ತರಗತಿಯ ಕನ್ನಡ ತೃತೀಯ ಭಾಷೆಯಲ್ಲಿ ಒಂದು ಪದ್ಯ ಭಾಗದ ಕುರಿತು ಗಮನಿಸುವ. ಪದ್ಯ ಭಾಗದ ಹೆಸರು ಕನ್ನಡವ ನುಡಿ. ಬರೆದವರು ಸವಿತಾ ನಾಗಭೂಷಣ. ಮೊದಲಿಗೆ ಕೃತಿಕಾರರ ಪರಿಚಯ ಮಾಡಿಕೊಳ್ಳುವ. ಇವರ ಹೆಸರು ಸವಿತಾ ನಾಗಭೂಷಣ. ಇವರು 1916 ಮೇ 11ರಂದು ಚಿಕ್ಕಮಗಳೂರಿನಲ್ಲಿ ಜನಿಸ್ತಾರೆ. ಇವರ ಕವನ ಸಂಗ್ರಹಗಳು ನಾ ಬರೆಯುತ್ತೇನೆ ಕೇಳು, ಚಂದ್ರನನ್ನು ಕರೆಯಿರಿ ಭೂಮಿಗೆ, ಹೊಳೆಮಗಳು, ಜಾತ್ರೆಯಲ್ಲಿ ಶಿವ ದರುಶನ, ಆಕಾಶ ಮಲ್ಲಿಗೆ, ಕಾಡು ಲಿಲ್ಲಿ ಹೂಗಳು, ಹಳ್ಳಿಯ ದಾರಿ ಮುಂತಾದ ಕವನ ಸಂಗ್ರಹಗಳನ್ನು ಇವರು ರಚಿಸಿದ್ದಾರೆ. ಮಕ್ಕಳೇ, ಈಗ ಪದ್ಯ ಗಮನಿಸಿ. ಪ್ರವೇಶ. ಕನ್ನಡವು ನಮ್ಮ ನಾಡಿನ ಪ್ರಧಾನ ಭಾಷೆಯಾಗಿದೆ. ನಮ್ಮ ಭಾವನೆಗಳು ನಮ್ಮ ಮಾತೃಭಾಷೆಯಲ್ಲಿ ಅಥವಾ ಪರಿಸರದ ಭಾಷೆಯಲ್ಲಿ ಮಾತ್ರ ಸ್ಪಷ್ಟವಾಗಿ ವ್ಯಕ್ತವಾಗುತ್ತವೆ. ಪ್ರತಿಯೊಬ್ಬನೂ ಮಾತೃಭಾಷಾ ಪ್ರೇಮಿಯಾಗಿರಬೇಕು. ಕನ್ನಡದ ಬಳಕೆ ಕಡಿಮೆಯಾಗುತ್ತಿರುವ ಈ ದಿನಗಳಲ್ಲಿ ಅದನ್ನು ಉಳಿಸಿ ಬೆಳೆಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಕವಯಿತ್ರಿಯು ಕನ್ನಡ ಬೆಳೆಸುವ ವಿವಿಧ ಬಗೆಗಳನ್ನು ಇಲ್ಲಿ ತಿಳಿಸಿದ್ದಾರೆ. ಗಮನಿಸಿ. ಅಪ್ಪ ಅಮ್ಮ ಅನ್ನು ಕನ್ನಡ ಉಳಿಯುವುದು, ಕಳ್ಳು ಬಳ್ಳಿ ತಾನೇ ನಂಟನು ಬೆಸೆಯುವುದು. ಅಪ್ಪ ಅಮ್ಮ ಅನ್ನೋ ಕನ್ನಡ ಉಳಿಯುವುದು, ಕಳ್ಳು ಬಳ್ಳಿ ತಾನೇ ನಂಟನು ಬೆಸೆಯುವುದು. ಅಕ್ಕಿ ರಾಗಿ ಅನ್ನು ಕನ್ನಡ ಉಳಿಯುವುದು, ಕಾಳು ಕಡ್ಡಿ ತಾನೇ ಹಸಿವನ್ನು ನೀಗುವುದು. ಅಕ್ಕಿ ರಾಗಿ ಅನ್ನು ಕನ್ನಡ ಉಳಿಯುವುದು, ಕಾಳು ಕಡ್ಡಿ ತಾನೇ ಹಸಿವನ್ನು ನೀಗುವುದು. ಹಳ್ಳ ಕೊಳ್ಳ ಅನ್ನು ಕನ್ನಡ ಉಳಿಯುವುದು, ನೀರೊಂದಿದ್ದರೆ ಸಾಕು ಊರು ಬೆಳೆಯುವುದು. ಹಳ್ಳ ಕೊಳ್ಳ ಅನ್ನು ಕನ್ನಡ ಉಳಿಯುವುದು, ನೀರೊಂದಿದ್ದರೆ ಸಾಕು ಊರು ಬೆಳೆಯುವುದು. ಗಿಡ ಮರ ಅನ್ನು ಕನ್ನಡ ಉಳಿಯುವುದು, ಹೂವು ಹಣ್ಣು ಬೀಜ ಬಸಿರು ಬೆಳೆಯುವುದು. ಗಿಡ ಮರ ಅನ್ನು ಕನ್ನಡ ಉಳಿಯುವುದು, ಹೂವು ಹಣ್ಣು ಬೀಜ ಬಸಿರು ಬೆಳೆಯುವುದು. ಗಾಳಿ ಬೆಂಕಿ ಅನ್ನು ಕನ್ನಡ ಉಳಿಯುವುದು, ಕನ್ನಡ ಉಳಿಯುವುದು, ಬೆಳಕೊಂದಿದ್ದರೆ ಸಾಕು ಕತ್ತಲು ಹರಿಯುವುದು. ಗಾಳಿ ಬೆಂಕಿ ಅನ್ನು ಕನ್ನಡ ಉಳಿಯುವುದು, ಬೆಳಕೊಂದಿದ್ದರೆ ಸಾಕು ಕತ್ತಲು ಹರಿಯುವುದು. ತಾಳು ಬಾಳು ಅನ್ನು ಕನ್ನಡ ಉಳಿಯುವುದು, ಹಮ್ಮನು ಬಿಟ್ಟರೆ ತಾನೇ ಒಮ್ಮತ ಮೂಡುವುದು. ತಾಳು ಬಾಳು ಅನ್ನು ಕನ್ನಡ ಉಳಿಯುವುದು, ಹಮ್ಮನು ಬಿಟ್ಟರೆ ತಾನೇ ಒಮ್ಮತ ಮೂಡುವುದು. ಮಕ್ಕಳೇ, ಏನು ಹೇಳ್ತಾರೆ ಇಲ್ಲಿ ಕವಯಿತ್ರಿಯವರು?
ಅಪ್ಪ ಅಮ್ಮ ಅನ್ನೋ ಕನ್ನಡ ಉಳಿಯುವುದು, ಕಳ್ಳು ಬಳ್ಳಿ ತಾನೇ ನಂಟನ್ನು ಬೆಸೆಯುವುದು. ಏನು ಹೇಳ್ತಾರೆ ಇಲ್ಲಿ ಇವರು? ನಮ್ಮ ಮಾತೃಭಾಷೆಯಾದ ಕನ್ನಡವನ್ನು ಅವರು ಉಳಿಸಿ ಬೆಳೆಸುವಂತಹ ವಿವಿಧ ಬಗೆಗಳನ್ನು ಈ ಪದ್ಯದಲ್ಲಿ ತಿಳಿಸ್ತಾರೆ. ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ. ಮನೆಯಲ್ಲಿ ನಾವು ಮನೆಯವರನ್ನು, ಸಂಬಂಧಿಕರನ್ನು ಮಗುವಿಗೆ ಹೇಗೆ ಪರಿಚಯಿಸುತ್ತೇವೆಯೋ ಅದು ಹಾಗೆ ಕಲಿಯುತ್ತದೆ ಅಲ್ವಾ? ಆಧುನಿಕತೆ, ನಾಗರಿಕತೆಯಿಂದ ಇಂಗ್ಲಿಷ್ ಪ್ರೇಮಿಗಳಾಗಿ ಮಮ್ಮ, ಪಪ್ಪ, ಮಮ್ಮಿ, ಡ್ಯಾಡಿ ಎಂದು ಪರಿಚಯಿಸುತ್ತಿದ್ದಾರೆ. ಕನ್ನಡದ ಮೊದಲ ಪ್ರೀತಿಯ ತೊದಲು ನುಡಿ ಅಮ್ಮ, ಅಪ್ಪ ಎನ್ನುವುದರಲ್ಲಿನ ಪ್ರೀತಿ, ಮಮತೆ, ಬಾಂಧವ್ಯ ಮಮ್ಮಿ ಡ್ಯಾಡಿ ಎಂಬುದರಲ್ಲಿ ಸಿಗುವುದಿಲ್ಲ ಅಲ್ವಾ? ಅಪ್ಪ ಅಮ್ಮ ಎಂದು ಪರಿಚಯಿಸುತ್ತಿದ್ದಂತೆ ಇತರ ಸಂಬಂಧಗಳು ಬೆಳೀತವೆ, ಕನ್ನಡ ಭಾಷೆಯು ಉಳಿತದೆ. ನಾವು ತಿನ್ನುವ ಆಹಾರವು ನಮ್ಮ ಕನ್ನಡದ ಅಕ್ಕಿ, ರಾಗಿ, ಕಾಳು, ಕಡ್ಡಿ, ಪಲ್ಯ ಮೊದಲಾದವು ಕೂಡ ನಮ್ಮ ಹಸಿವನ್ನು ನೀಗಿಸುವುದರೊಂದಿಗೆ ಕನ್ನಡವನ್ನು ಕೂಡ ಉಳಿಸ್ತದೆ. ಮೊದಲೆರಡು ಚರಣದಲ್ಲಿ ಏನು ಹೇಳ್ತಾರೆ? ಅಕ್ಕಿ ರಾಗಿ ಅನ್ನು ಕನ್ನಡ ಉಳಿಯುವುದು ಅಂದರೆ ಏನು? ನಮ್ಮ ಕನ್ನಡದ ಅಕ್ಕಿ, ರಾಗಿ, ಕಾಳು, ಕಡ್ಡಿ, ಪಲ್ಯ ಮೊದಲಾದವುಗಳನ್ನು ಕೂಡ ನಮ್ಮ ಹಸಿವನ್ನು ನೀಗಿಸ್ತದೆ, ಅಲ್ಲದೆ ನಮ್ಮ ಆ ಶಬ್ದಗಳಿಂದ ಕನ್ನಡವನ್ನು ಉಳಿಸ್ತದೆ. ಕಳ್ಳು ಬಳ್ಳಿ ಅಂತ ಹೇಳಿದರೆ ರಕ್ತ ಸಂಬಂಧಿಕರು ಅಂತ ಅರ್ಥ, ರಕ್ತ ಸಂಬಂಧಿಕರು ಅಂತ ಅರ್ಥ. ನಂಟು ಅಂತ ಹೇಳಿದರೆ ಸಂಬಂಧ, ನಂಟು ಅಂತ ಹೇಳಿದರೆ ಸಂಬಂಧ. ನೀಗುವುದು, ನೀಗಿಸುವುದು ಅಂತ ಹೇಳಿದ್ರೇನು? ಹೋಗಲಾಡಿಸುವುದು. ನೀಗಿಸುವುದು, ಹಸಿವನ್ನು ನೀಗುವುದು ಅಂತ ಹೇಳಿದರೆ ಹಸಿವನ್ನು ಹೋಗಲಾಡಿಸುವುದು ಅಂತೇಳಿ ಅರ್ಥ. ನಂತರ ಏನು ಹೇಳ್ತಾರೆ? ಹಳ್ಳ ಕೊಳ್ಳ ಅನ್ನು ಕನ್ನಡ ಉಳಿಯುವುದು, ನೀರೊಂದಿದ್ದರೆ ಸಾಕು ಊರು ಬೆಳೆಯುವುದು. ಗಿಡ ಮರ ಅನ್ನು ಕನ್ನಡ ಉಳಿಯುವುದು, ಹೂವು ಹಣ್ಣು ಬೀಜ ಬಸಿರು ಬೆಳೆಯುವುದು. ಏನು ಹೇಳ್ತಾರೆ ಇಲ್ಲಿ? ಒಂದು ಊರು ಬೆಳಿಬೇಕಾದ್ರೆ ಅಲ್ಲಿ ಏನು ಬೇಕು? ನೀರು ಬೇಕು, ಹಳ್ಳ ಕೊಳ್ಳಗಳು ತುಂಬಿರಬೇಕು. ಹಾಗೆಯೇ ಕನ್ನಡ ಭಾಷೆ ಬೆಳಿಬೇಕಾದ್ರೆ, ಉಳಿಬೇಕಾದ್ರೆ ಕನ್ನಡ ಪದಗಳನ್ನು ಬಳಕೆ ಮಾಡಬೇಕು. ಇದರಿಂದ ಊರು ಬೆಳೀತದೆ, ಕನ್ನಡ ಭಾಷೆ ಕೂಡ ಉಳಿತದೆ ಎಂದು ಕವಯಿತ್ರಿ ಏನು ಹೇಳ್ತಾರೆ? ಪ್ರಕೃತಿಯಲ್ಲಿನ ಗಿಡ ಮರ, ಹೂ, ಕಾಯಿ, ಹಣ್ಣು ಮೊದಲಾದವುಗಳನ್ನು ಕನ್ನಡ ಭಾಷೆಯಲ್ಲೇ ನಾವು ಬಳಸುವುದರಿಂದ ಕನ್ನಡ ಭಾಷೆ ಉಳಿಯುವುದು, ಪ್ರಕೃತಿಯಿಂದ ಕನ್ನಡ ಭಾಷೆಯು ಕೂಡ ಸೊಂಪಾಗಿ ಬೆಳೆಯುವಂಥದ್ದು ಅಂತೇಳಿ ಹೇಳ್ತಾರೆ. ಪ್ರಕೃತಿಯಲ್ಲಿ ಏನು ಹೇಳ್ತಾರೆ ಇಲ್ಲಿ? ಹಳ್ಳ ಕೊಳ್ಳನ್ನು ಕನ್ನಡ ಉಳಿ, ನೀರೊಂದೊಂದರೆ ಸಾಕು ಊರು ಬೆಳೆ. ಅಂದರೆ ಪ್ರಕೃತಿಯಲ್ಲಿ ಇರುವಂತಹ ಗಿಡ ಮರಗಳು ಬೆಳಿಬೇಕಾದ್ರೆ ನೀರು ಅಗತ್ಯವಾಗಿ ಬೇಕು. ಅದೇ ರೀತಿ ಕನ್ನಡವನ್ನು ನಾವು ಪದಗಳನ್ನು ಮಾತನಾಡ್ತಾ ಇದ್ದರೆ ಕನ್ನಡ ಭಾಷೆಯು ಉಳಿಯುವುದು, ಕನ್ನಡ ಭಾಷೆಯು ಕೂಡ ಬೆಳೀತದೆ ಅಂತೇಳಿ ಇಲ್ಲಿ ಏನು ಹೇಳ್ತಾರೆ ಅವರು, ಕವಯಿತ್ರಿಯವರು ಚರಣದಲ್ಲಿ ಹೇಳ್ತಾರೆ. ಇಲ್ಲಿ ಬಸಿರು ಅಂತೇಳಿದರೆ ಗರ್ಭ, ಬಸಿರು ಅಂತೇಳಿದ್ರೇನು? ಗರ್ಭ. ಬಸಿರು ಬೆಳೆಯುವುದು ಅಂತೇಳಿದರೆ ಅಭಿವೃದ್ಧಿಯಾಗುವುದು ಅಂತ ಅರ್ಥ, ಬೆಳವಣಿಗೆ ಆಗುವುದು ಅಂತೇಳಿ ಹೇಳ್ಬೋದು. ನಂತರದ ಚರಣದಲ್ಲಿ ಏನು ಹೇಳ್ತಾರೆ ಅವರು? ಗಾಳಿ ಬೆಂಕಿ ಅನ್ನು ಏನು ಹೇಳ್ತಾರೆ? ಗಾಳಿ ಬೆಂಕಿ ಅನ್ನು ಕನ್ನಡ ಉಳಿಯುವುದು, ಬೆಳಕೊಂದಿದ್ದರೆ ಸಾಕು ಕತ್ತಲು ಹರಿಯುವುದು. ತಾಳು ಬಾಳು ಅನ್ನೋ ಕನ್ನಡ ಉಳಿಯುವುದು, ಹಮ್ಮನು ಬಿಟ್ಟರೆ ತಾನೇ ಒಮ್ಮತ ಮೂಡುವುದು. ಇಲ್ಲೇನು ಹೇಳ್ತಾರೆ ಅವರು? ಗಾಳಿ ಬೆಂಕಿ ಮೊದಲಾದ ನೈಸರ್ಗಿಕ ಪದಗಳನ್ನು ಹಾಗೆ ನಾವು ಬಳಸುವುದರಿಂದ ಕನ್ನಡ ಶಬ್ದಗಳ ಪರಿಚಯವೂ ಆಗ್ತದೆ. ಬೆಂಕಿ ಬೆಳಕಾಗಿ ನಮ್ಮಲ್ಲಿರುವ ಅಜ್ಞಾನವೆಂಬ ಕತ್ತಲನ್ನು ಕೂಡ ಅದು ಅಳಿಸ್ತದೆ. ಅಜ್ಞಾನವೆಂಬ ಕತ್ತಲನ್ನು ಕೂಡ ಅದು ಮಾಯ ಮಾಡಲಿಕ್ಕೆ ಅದು ಕಾರಣ ಆಗ್ತದೆ ಅಂತೇಳಿ ಹೇಳ್ತಾರೆ. ಕನ್ನಡಿಗರಿಗೆ ಈಗಾಗಲೇ ಶಾಂತಿ ಸಮಾಧಾನ ಇದ್ದರೂ ಕವಯಿತ್ರಿ ಮತ್ತಷ್ಟು ಸಹನೆಯಿಂದ ತಾಳ್ಮೆಯಿಂದ ಇದ್ದಾಗ ಮಾತ್ರ ನಾವು ನೆಮ್ಮದಿಯಾಗಿ ಬಾಳಬಹುದು ಅಂತೇಳಿ ಇಲ್ಲಿ ಪದ್ಯದಲ್ಲಿ ತಿಳಿಸ್ತಾರೆ. ಕನ್ನಡವನ್ನು ಕೂಡ ನಾವು ಉಳಿಸ್ಬೋದು. ಇದರೊಂದಿಗೆ ನಮ್ಮಲ್ಲಿರುವ ಗರ್ವ ಅಹಂಕಾರವನ್ನು ಬಿಟ್ಟಲ್ಲಿ ನಾವೆಲ್ಲ ಒಂದಾಗಿ ಒಟ್ಟಾಗಿ ಕೂಡಿ ಬಾಳ್ಬೋದು ಎಂಬ ನೈತಿಕ ಸಂದೇಶವನ್ನು ಕೂಡ ಕವಯಿತ್ರಿಯವರು ತಮ್ಮ ಕನ್ನಡ ನುಡಿ ಎಂಬಂಥ ಕವನದ ಮೂಲಕ ಇಲ್ಲಿ ಸಾರಿದ್ದಾರೆ. ಕನ್ನಡ ಉಳಿಯಬೇಕು, ಕನ್ನಡವು ಬೆಳೆಯಬೇಕು ಅಂತೇಳಿ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಎಂಬುದು ನಮ್ಮೆಲ್ಲರ ಮೂಲ ಮಂತ್ರವಾಗಿರಬೇಕು ಅಂತೇಳಿ ಇಲ್ಲಿ ತಿಳಿಸ್ತಾರೆ. ಇಲ್ಲಿ ಕತ್ತಲು ಹರಿಯುವುದು ಅಂತೇಳಿದರೆ ಬೆಳಕಾಗುವುದು ಅಂತ ಅರ್ಥ. ಕತ್ತಲು ಹೋಗಿ ಬೆಳಕು ಬರುವಂಥದ್ದು. ಒಮ್ಮತ ಅಂತ ಹೇಳಿದರೆ ಒಂದೇ ಅಭಿಪ್ರಾಯ, ಎಲ್ಲರ ಅಭಿಪ್ರಾಯವೂ ಕೂಡ ಒಂದೇ ಆಗಿರುವಂಥದ್ದು. ಹಮ್ಮು ಅಂತೇಳಿದ್ರೇನು? ಹಮ್ಮು ಅಂತೇಳಿದರೆ ಒಂದು ಅಹಂ, ಗರ್ವ ಅಲ್ವಾ? ಹಮ್ಮು ಅಂತೇಳಿದರೆ ಅಹಮ್ಮ, ಗರ್ವ. ಆ ಅಹಂಕಾರವನ್ನು ನಾನೇ ಅಂತ ಹೇಳುವ ಒಂದು ಅಹಂಕಾರವನ್ನು, ಗರ್ವವನ್ನು ದೂರ ಮಾಡಬೇಕು ಅಂತೇಳಿ ಇಲ್ಲಿ ಕವಯಿತ್ರಿಯವರು ತಿಳಿಸ್ತಾರೆ. ಮುಂದೆ ಅಭ್ಯಾಸ ಗಮನಿಸಿ. ಪ್ರತಿಯೊಂದು ಪ್ರಶ್ನೆಗೂ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಭಾಷಾಭ್ಯಾಸವನ್ನು ಗಮನಿಸಿ ಮಕ್ಕಳೇ. ಸರಿ ತಪ್ಪು ಗಮನಿಸಿ, ತಪ್ಪಿದ್ದಲ್ಲಿ ತಿದ್ದಿ ಬರೆಯಿರಿ. ಕಳ್ಳು ಬಳ್ಳಿ ನಂಟನು ಬೆಸೆಯುವುದು. ಅಲ್ಲಿ ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಆ ವಾಕ್ಯಗಳನ್ನು ಏನು ಮಾಡಬೇಕು ನೀವು? ಸರಿ ತಪ್ಪು ಗಮನಿಸಬೇಕು, ತಪ್ಪಿದ್ದರೆ ಅದನ್ನು ತಿದ್ದಿ ಬರಿಬೇಕು. ಕಳ್ಳು ಬಳ್ಳಿ ನೆಂಟನು ಬೆಸೆಯುವುದು, ಇದು ಸರಿ ಅಲ್ವಾ? ಅದೇ ರೀತಿ ಗಾಳಿ ಬೆಂಕಿ ತಾನೇ ಹಸಿವನ್ನು ನೀಗುವುದು. ಗಾಳಿ ಬೆಂಕಿ ತಾನೇ ಹಸಿವನ್ನು ನೀಗಲಿಕ್ಕೆ ಸಾಧ್ಯ ಉಂಟಾ? ಗಾಳಿಯಿಂದ ನಾವು ಬದುಕಲಿಕ್ಕೆ ಅಂದರೆ ಏನು ಆಹಾರ ಇಲ್ಲದೆ ನಾವು ಬರೀ ಗಾಳಿಯಿಂದ ಮಾತ್ರ, ಬೆಂಕಿಯಿಂದ ಮಾತ್ರ ನಾವು ಹಸಿವನ್ನು ನೀಗಿಸಲಿಕ್ಕೆ ಸಾಧ್ಯ ಉಂಟಾ? ಇಲ್ಲ ಅಲ್ವಾ? ಇದು ತಪ್ಪು. ಸರಿ ಉತ್ತರ ಏನಾಗಬೇಕು? ಕಾಳು ಕಡ್ಡಿ ತಾನೇ ಹಸಿವನ್ನು ನೀಗುವುದು. ಕಾಳು ಕಡ್ಡಿ ತಾನೇ ಹಸಿವನ್ನು ನೀಗುವುದು ಆಗಬೇಕು. ಹಮ್ಮನ್ನು ಬಿಡದಿರೇ ತಾನೇ ಒಮ್ಮತ ಮೂಡುವುದು. ಹಮ್ಮನ್ನು ಬಿಡದಿರೆ ತಾನೇ ಒಮ್ಮತ ಮೂಡುವುದು.
ಬಿಡದಿರೆ ಅದು ತಪ್ಪಾದ ಉತ್ತರ ಅಲ್ವಾ? ಹಮ್ಮನ್ನು ಬಿಡದಿರೆ ಅಂತೇಳಿದರೆ ಹಮ್ಮನ್ನು ಬಿಡದಿದ್ದರೆ ಒಮ್ಮತ ಬರ್ತದೆ ಅಂತ ಅರ್ಥ ಆಯಿತು ಅಲ್ಲ ಅಲ್ವಾ? ಹಮ್ಮನ್ನು ಬಿಡಬೇಕು ಅಲ್ವಾ? ಸರಿಯಾದ್ದೇನದರಲ್ಲಿ ಹಮ್ಮನು ಬಿಟ್ಟರೆ ತಾನೇ ಒಮ್ಮತ ಮೂಡುವುದು, ಹಮ್ಮನು ಬಿಟ್ಟರೆ ತಾನೇ ಒಮ್ಮತ ಮೂಡುವುದು. ಬೆಳಕಿನಿಂದ ಕತ್ತಲು ಹರಿಯುವುದು, ಅದು ಸರಿ ಅಲ್ವಾ? ಬೆಳಕಿನಿಂದ ಕತ್ತಲು ಹರಿಯುವಂಥದ್ದು. ಕನ್ನಡವ ನುಡಿ ಪದ್ಯದಲ್ಲಿ ಬಂದಿರುವ ಜೋಡು ನುಡಿಗಳನ್ನು ಸಂಗ್ರಹಿಸಿ ಬರೆಯಿರಿ. ಮಾದರಿ ಕೊಟ್ಟಿದ್ದಾರೆ ಒಂದು ಹಳ್ಳ ಕೊಳ್ಳ. ಅದೇ ರೀತಿ ಪದ್ಯದಲ್ಲಿ ಬಂದಿರುವ ಜೋಡು ಪದಗಳು ಯಾವುದೆಲ್ಲ? ಕಳ್ಳು ಬಳ್ಳಿ, ಗಿಡ ಮರ, ಅಕ್ಕಿ ರಾಗಿ, ಗಾಳಿ ಬೆಂಕಿ, ಕಾಳು ಕಡ್ಡಿ, ಹೂವು ಹಣ್ಣು, ಅಪ್ಪ ಅಮ್ಮ, ಇದೆಲ್ಲ ಜೋಡು ಪದಗಳು ಅಲ್ವಾ? ನಂತರ ಏನು ಕೊಟ್ಟಿದ್ದಾರೆ? ಕನ್ನಡದ ಉಳುವಿನ ಬಗೆಗೆ ಕವಯಿತ್ರಿಯ ಅಭಿಪ್ರಾಯವನ್ನು ಸಂಗ್ರಹಿಸಿ ಬರೆಯಿರಿ. ಕನ್ನಡವನ್ನು ಉಳಿಸುವ ಬಗ್ಗೆ ಕವಯಿತ್ರಿಯವರು ಏನು ಹೇಳಿದ್ದಾರೆ, ಅವರ ಅಭಿಪ್ರಾಯ ಏನು ಅಂತ ಹೇಳೋದನ್ನು ನೀವು ಸಂಗ್ರಹ ಮಾಡಿ ಬರೀಲಿಕ್ಕೆ ಇಲ್ಲಿ ಹೇಳಿದ್ದಾರೆ. ಜೋಡು ನುಡಿಗಳ ಬಗ್ಗೆ ಕೊಟ್ಟಿದ್ದಾರೆ ನೋಡಿ. ಬೆಟ್ಟ ಗುಡ್ಡಗಳು ಸೌಂದರ್ಯದ ಪ್ರತೀಕಗಳು. ಮಕ್ಕಳು ಕಾಡು ಮೇಡುಗಳನ್ನು ಸುತ್ತಿ ಬಸವಳಿದರು. ರಾಮನು ಪೇಟೆಯಿಂದ ಹಣ್ಣು ಹಂಪಲು ತಂದನು. ನಾವು ಸುಖ ದುಃಖಗಳನ್ನು ಸಮನಾಗಿ ಸ್ವೀಕರಿಸಬೇಕು. ಇಲ್ಲಿ ಕೆಲವೊಂದು ಶಬ್ದಗಳ ಕೆಳಗೆ ಅಡಿಗೆರೆ ಹಾಕಿದ್ದಾರೆ. ಯಾವುದೆಲ್ಲ? ಬೆಟ್ಟ ಗುಡ್ಡಗಳು, ಕಾಡು ಮೇಡುಗಳು, ಹಣ್ಣು ಹಂಪಲು, ಸುಖ ದುಃಖ ಅಲ್ವಾ? ಇದೆಲ್ಲ ಜೋಡು ನುಡಿಗಳು. ಇಂತಹ ಅನೇಕ ಪದಗಳನ್ನು ನಾವು ದಿನನಿತ್ಯ ಬಳಸ್ತೇವೆ. ಕೆಲವೊಮ್ಮೆ ನಮ್ಮ ಮಾತಿನಲ್ಲಿ, ಬರವಣಿಗೆಯಲ್ಲಿ ಒಂದಕ್ಕೊಂದು ಪೂರಕವಾಗಿ, ಒಂದಕ್ಕೊಂದು ವಿರುದ್ಧವಾಗಿ ಪದಗಳನ್ನು ಜೋಡಿ ಮಾಡುತ್ತೇವೆ. ಕೆಲವೊಮ್ಮೆ ಮೊದಲನೆಯ ಪದಕ್ಕೆ ಮಾತ್ರ ಅರ್ಥ ಇರ್ತದೆ, ಎರಡನೆಯ ಪದದ ಅರ್ಥ ಅಸ್ಪಷ್ಟವಾಗಿರುತ್ತದೆ. ಇಂತಹ ಪದಗಳನ್ನು ಏನು ಅಂತ ಕರೀತಾರೆ? ಜೋಡು ನುಡಿಗಳು ಅಂತೇಳಿ ಕರೀತಾರೆ ಅಲ್ವಾ? ಊಟ ಗೀಟ, ಕಾಡು ಮೇಡು, ಅದೇ ರೀತಿ ಬೇರೆ ಯಾವ ಶಬ್ದಗಳನ್ನು ಹೇಳ್ಬೋದು ಅಲ್ವಾ? ಕಸ ಕಡ್ಡಿ ಅಲ್ವಾ? ಅದೇ ರೀತಿ ಹಲವಾರು ಶಬ್ದಗಳು ನಿಮ್ಮ ಈ ಪಾಠದಲ್ಲಿ ಬರ್ತವೆ, ಅದನ್ನು ಸಂಗ್ರಹ ಮಾಡಿ ಬರೆಯಿರಿ. ಇದರಂತೆ ಕನ್ನಡವ ನುಡಿ ಪದ್ಯದಲ್ಲಿ ಬಂದಿರುವ ಜೋಡು ನುಡಿಗಳನ್ನು ಗುರುತಿಸಿ ಬರೀಲಿಕ್ಕೆ ಇಲ್ಲಿ ನಿಮಗೆ ಹೇಳಿದ್ದಾರೆ. ಮಕ್ಕಳೇ, ಅಭ್ಯಾಸಗಳನ್ನು ಗಮನಿಸಿ. ನಂಟನ್ನು ಬೆಸೆಯುವುದು ಯಾವುದು ಎಂದು ಕನ್ನಡವ ನುಡಿ ಪದ್ಯದಲ್ಲಿ ಕವಯಿತ್ರಿ ಹೇಳಿದ್ದಾರೆ. ಕಾಳು ಕಡ್ಡಿಯು ಏನನ್ನು ನೀಗಿಸುತ್ತದೆ? ಊರು ಬೆಳೆಯಲು ಏನೊಂದಿದ್ದರೆ ಸಾಕು ಎಂದು ಸವಿತಾ ನಾಗಭೂಷಣ್ ಅವರು ಹೇಳಿದ್ದಾರೆ. ಸವಿತಾ ನಾಗಭೂಷಣ್ರವರು ಕತ್ತಲು ಹರಿಯಲು ಯಾವುದೊಂದಿದ್ದರೆ ಸಾಕು ಎಂದಿದ್ದಾರೆ. ಒಮ್ಮತ ಮೂಡಲು ಏನನ್ನು ಬಿಡಬೇಕು ಎಂದು ಕನ್ನಡವ ನುಡಿ ಪದ್ಯದಲ್ಲಿ ಕವಯಿತ್ರಿ ಹೇಳಿದ್ದಾರೆ. ನಿಮಗೆ ಈಗಾಗಲೇ ಈ ಪದ್ಯದ ಅರ್ಥ ಆಗಿದೆ. ನೀವು ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೀಬೇಕು ಮಕ್ಕಳೇ. ಅದೇ ರೀತಿ ಐದಾರು ವಾಕ್ಯಗಳಲ್ಲಿ ಉತ್ತರ ಬರೀಲಿಕ್ಕೂ ಇದೆ. ಕನ್ನಡವ ಉಳಿಯಲು ಏನೇನು ಮಾಡಬೇಕೆಂದು ಸವಿತಾ ನಾಗಭೂಷಣ್ ಹೇಳಿದ್ದಾರೆ. ಕನ್ನಡವ ನುಡಿ ಪದ್ಯದ ಸಾರಾಂಶವನ್ನು ಬರೆಯಿರಿ. ನಿಮ್ಮ ವಾಕ್ಯದಲ್ಲಿ ಪದ್ಯದ ಸಾರಾಂಶವನ್ನು ಬರೀಬೇಕು. ಮಕ್ಕಳೇ, ನಿಮಗೆ ಈ ಪದ್ಯದ ಕುರಿತು ಈಗಾಗಲೇ ಇಲ್ಲಿ ವಿವರಣೆಯನ್ನು ನೀಡಿದ್ದೇನೆ. ಆ ಪದ್ಯದ ಅರ್ಥ ನಿಮಗೆ ಆಗಿರ್ಬೋದು ಅಂಥೇಳಿ ನಾನು ಭಾವಿಸ್ತೇನೆ. ಮುಂದಿನ ಅವಧಿಯಲ್ಲಿ ಮುಂದಿನ ವಿಷಯದ ಬಗ್ಗೆ ಗಮನಿಸುವ. ಎಲ್ಲರಿಗೂ ಧನ್ಯವಾದಗಳು.